ಹಾಯ್, ಹಲೋ, ನಮಸ್ಕಾರ. Welcome to Aditya vlogger YouTube ಚಾನಲ್ಗೆ. ಈ ನನ್ನ ಚಾನಲ್ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೇನಿ ರೀ. ಬನ್ನಿ ವೀಕ್ಷಕರೇ, ಹಾಗಾದರೆ ಇವತ್ತು ನಾನು ಸ್ಪೆಷಲ್ ಕೆಂಪಾಗಿರುವಂಥ ಕೆಂಪು ಹಣ್ಣು ಮೆಣಸಿನಕಾಯಿ ಖಾರ ಮಾಡ್ತಾಯಿದ್ದೀನಿ. ನೀವು ಕೂಡ ಖಾರ ಮಾಡಬೇಕಾ? ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತೇಳಿ ಒಂದು ಸರಿ ತೋರಿಸ್ತೀನಂತ. ಮೊದಲಿಗೆ ನಾನು ಫ್ರೆಶ್ ಆಗಿರುವಂಥ ಕೆಂಪು ಹಣ್ಣು ಮೆಣಸಿನ್ಕಾಯನ್ನು ತೊಗೊಂಡೀನಿ. ಇವನ್ನ ತೊಗೊಂಡು ನಾನು ಇದ್ರಾಗಿರುವಂಥ ತುಂಬನ್ನು ತಕ್ಕೋತೀನಿ ರೀ. ಈ ರೀತಿ ತುಂಬವನ್ನು ಹಸನಂಗೆ ತಕ್ಕೋಬೇಕ್ರಿ. ನೋಡಿ, ಈ ರೀತಿ ತುಂಬ ತೆಗೆದು ನಾ ಇವನ್ನ ಅಷ್ಟು ಮೆಣಸಿನ್ಕಾಯಿನ ಈಗ ಹಂಚೊಳಗೆ ಹಾಕಿ ಎಣ್ಣೆ ಹಾಕಿ ಹುರ್ಕೋತೀನಂತ. ನೋಡಿ, ಈ ರೀತಿ ಆದಷ್ಟು ಕೆಂಪಾಗಿರುವಂಥ ಮೆಣಸಿನ್ಕಾಯಿನ ತೊಗೊಳ್ಳಿ, ಖಾರ ಕೆಂಪಂಗೆ ಚಲೋ ಆಕತಿ. ಈಗ ನಾ ಇವನ್ನ ಹಂಚೊಳಗೆ ಹಾಕಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಹುರ್ಕೋತೀನಿ ರೀ. ಜೊತೆಗೆ ಸ್ವಲ್ಪ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿನಿ. ಈರುಳ್ಳಿ ಹಾಕೋದ್ರಿಂದ ಖಾರ ಕಡಿಮೆ ಆಕತಿ. ನಾನು ಒಂದು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ, ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನೋಡಿರಿ, ಇವನು ಮೆಣಸಿನ್ಕಾಯಿನ ಒಂದು 5 ನಿಮಿಷ ಚಲೋ ತಂಗ ಕಣ್ಕಣ್ಣಾಗೋ ಮಟ್ಟ ಹುರ್ಕೋಬೇಕ್ರಿ. ಸ್ವಲ್ಪ ಮೆತ್ತಗೆ ಕಣ್ಕಣ್ಣಾಗೋ ಮಟ್ಟ ಹುರ್ಕೊಂದಿವಿ ಅಂದ್ರೆ ಖಾರ ಮಸ್ತ್ ಆಕತಿ, ಖಾರ ಅರ್ಧಕ್ಕರ್ಧ ಕಡಿಮೆ ಆಕತಿ, ತಿನ್ನೋದಕ್ಕೆ ಕೂಡ ರುಚಿ ಭಾಳ ಆಕತ್ರಿ. ನೋಡಿರಿ, ಇವೆಲ್ಲ ಮೆಣಸಿನ್ಕಾಯಿ ಚಲೋ ತಂಗೆ ಹುರಿದಾವಾಗ ಇವನ್ನ ನಾನು ಒಂದು ಡೈರೆಕ್ಟಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಎಷ್ಟು ಮಸ್ತ್ ಹುರಿದಾವ. ಈಗ ನಾನು ಮಿಕ್ಸಿ ಜಾರಿಗೆ ಹಾಕೀನಿ. ನೋಡಿರಿ, ಎಷ್ಟು ದಪ್ಪ ಇದ್ದಂಥ ಮೆಣಸಿನ್ಕಾಯಿ ಮೆತ್ತಗೆ ಎಷ್ಟು ತೆಳ್ಳಗಾಗ್ಯಾವ ನೋಡಿರಿ. ಈ ರೀತಿ ಹುರ್ಕೋಬೇಕು. ಇದಕ್ಕೆ ನಾನು ಉಪ್ಪನ್ನು ಹಾಕೋತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕ್ರಿ. ಉಪ್ಪು ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ರಿ. ಇದಾದ ನಂತರ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತೇನೆ ರೀ. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಸ್ವಲ್ಪ ಬೆಳ್ಳುಳ್ಳಿ ಪೀಸ್ಗಳನ್ನು ಹಾಕೋತೀನಿ. ಜೊತೆಗೆ ಜೀರಿಗೆಯನ್ನು ಹಾಕೋತೀನಿ ರೀ. ಜೀರಿಗೆ ಆದ ನಂತರ ಸ್ವಲ್ಪ ಬೆಲ್ಲವನ್ನು ಹಾಕೋತೇನೆ ರೀ. ನೋಡಿರಿ, ಈಗ ಎಲ್ಲ ಮಸಾಲೆ ಹಾಕೊಂಡ ನಂತರ ನಾ ಇದನ್ನು ಮಿಕ್ಸರ್ಗೆ ಹಾಕೊಂಬರ್ತೇನೆ ರೀ. ಇವಾಗ ನೋಡಿ, ನಾ ಇದನ್ನು ಮಿಕ್ಸರ್ಗೆ ಹಾಕೊಂಬಂದೆ ನೋಡಿರಿ. ಇದನ್ನು ನೋಡಿರಿ, ಹೆಂಗೆ ಇಟ್ಟು ಸಣ್ಣಂಗೆ ಹಾಕೊಂಬಂದೇನಿ. ಈಗ ಇದನ್ನ ಒಗ್ಗರಣೆ ಹಾಕೋಬೇಕ್ರಿ. ಅದಕ್ಕೆ ಮೊದಲ ಇಲ್ಲಿ 2 ಬೋಟ್ ಹುಣಸೆಹಣ್ಣನ್ನು ನಾನು ತೊಳ್ಕೊಂಡು ನೆನೆ ಇಟ್ಟು ಅದರ ರಸವನ್ನು ತಕ್ಕೋತೀನಿ ರೀ. ಆಮೇಲೆ ಒಗ್ಗರಣೆ ಹಾಕ್ತೇನೆ. ನೋಡಿ, ಹಿಂಗೆ ಇದನ್ನೆಲ್ಲ ಹಸನಿಗೆ ತೊಳೆದು ಹುಣಸೆಹಣ್ಣು ರಸ ತಕ್ಕೊಂಡೆ ನೋಡಿರಿ ಇದನ್ನು. ಇದಾದ ನಂತರ ನಾನು ಇಲ್ಲೊಂದು ಸಣ್ಣ ಪಾತ್ರೆ ತೊಗೊಂಡು ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಈಗ ಅದು ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆ ಮತ್ತು ಸೊಟ್ಟೆ ಸುಲಿದಂಥ ಬೆಳ್ಳುಳ್ಳಿ ಪೀಸ್ಗಳನ್ನ ಜಜ್ಜಿ ಹಾಕೋತಾ ಇದ್ದೀನಿ. ಈಗ ನೋಡಿರಿ, ಬೆಳ್ಳುಳ್ಳಿ ಎಲ್ಲ ಎಣ್ಣೆ ಒಳಗೆ ಫ್ರೈ ಆಗ್ಯಾವು. ಈಗ ನಾನು ರುಬ್ಬಿಟ್ಟಂಥ ಕೆಂಪು ಖಾರದ ಪೇಸ್ಟನ್ನು ಇದಕ್ಕೆ ಹಾಕೋತೇನೆ ರೀ. ಬೆಳ್ಳುಳ್ಳಿ ಆಗಳ ಪೇಸ್ಟ್ ಒಳಗೆ ಹಾಕೊಂಡೇನಿ ರೀ. ಈಗ ಮತ್ತೆ ಇಲ್ಲೇ ಒಗ್ಗರಣೆಯು ಕೂಡ ತೊಗೊಂಡೀನಿ. ಯಾಕಂದ್ರೆ ಒಗ್ಗರಣೆ ಘಮ ಘಮ ಅಂತ ಸ್ಮೆಲ್ ಬರ್ತೈತಿ ಮತ್ತು ಖಾರದ ಮಧ್ಯೆ ಮಧ್ಯೆ ಬರ್ತಾವಲ್ರಿ ಬೆಳ್ಳುಳ್ಳಿ ಪೀಸ್ಗಳು, ತಿನ್ನೋದಕ್ಕೆ ಭಾಳ ರುಚಿ ಇರ್ತೈತಿ, ಅದಕ್ಕೋಸ್ಕರ ತೊಗೊಂಡೇನಿ. ಈಗ ನೋಡಿ, ಇದಕ್ಕೆ ನಾನು ಹುಣಸೆಹಣ್ಣಿನ ರಸವನ್ನು ಹಾಕೋತಾ ಇದ್ದೀನಿ. ಹುಣಸೆಹಣ್ಣು ರಸ ಹಾಕೊಂಡ ನಂತರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಇದೆಲ್ಲ ಹುಳಿ ಅಂಶ ಖಾರದ ಒಳಗೆ ಎಲ್ಲ ಥರ ಚಲೋ ತಂಗೆ ಮಿಕ್ಸ್ ಆಗೋ ಥರ ನಾವು ಚಲೋ ತಂಗೆ ಫ್ರೈ ಮಾಡ್ಕೋಬೇಕು.
ಈ ಹುಣಸೆಹಣ್ಣು ಹಾಕೋದ್ರಿಂದ ಈ ಖಾರ ಅರ್ಧಕ್ಕರ್ಧ ಕಡಿಮೆ ಆಕತ್ರಿ. ಇದು ಹುಳಿ ಅಂಶ ಇರ್ತದಲ್ರಿ, ಖಾರ ಅರ್ಧಕ್ಕರ್ಧ ಕಡಿಮೆ ಆಕತಿ. ಮತ್ತು ಒಂದು ವಾರ ಇಟ್ಟರು ಇದು ಖಾರ ಕೆಡಂಗಿಲ್ಲ ರೀ, ಏನೂ ಆಗೋದಿಲ್ಲ, ಚಲೋನೇ ಇರ್ತೈತಿ. ಹುಳಿ ಅಂಶ ಹಾಕೋದ್ರಿಂದ ಖಾರ ಮಸ್ತ್ ಇರ್ತೈತಿ, ಒಟ್ಟು ಕೆಡಂಗಿಲ್ಲ. ಒಂದು ವಾರ ಇಟ್ಕೊಂಡು ಕೂಡ ತಿನ್ಬೋದು ಇದನ್ನು. ನೋಡಿರಿ, ಇದನ್ನು ಈ ರೀತಿ ಚಲೋ ತಂಗ ಕುದಿಸ್ಬೇಕು. ಈ ರೀತಿ ಗಟ್ಟಿ ಆಗೋ ಮಟ್ಟ ಒಂದು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ರೀ ಹುಣಸೆಹಣ್ಣು ರಸವನ್ನು ಹಾಕೊಂಡು. ನೋಡಿರಿ, ರೆಡಿ ಆಗೈತಿ ಹಳ್ಳಿ ಸ್ಟೈಲ್ ಸ್ಪೆಷಲ್ ಕೆಂಪು ಖಾರ. ಎಷ್ಟು ಮಸ್ತ್ ಆಗೈತಿ ನೋಡ್ರಿ ಇದು. ನೋಡಿರಿ, ರೆಡಿ ಆಗೈತಿ ನೋಡ್ರಿ ಹಳ್ಳಿ ಸ್ಟೈಲ್ ಸ್ಪೆಷಲ್ ಹಣ್ಣು ಮೆಣಸಿನ್ಕಾಯಿ ಕೆಂಪು ಖಾರ. ಎಷ್ಟು ಮಸ್ತ್ ಆಗೈತಿ ನೋಡ್ರಿ. ಇದನ್ನು ನಾವು ರೊಟ್ಟಿ ಮತ್ತು ಚಪಾತಿ ಜೋಡಿ ತಿನ್ಬೋದು, ಅನ್ನದ ಜೊತೆ ತಿನ್ಬೋದು. ಸ್ಪೆಷಲಿ ರೊಟ್ಟಿ ಜೋಡಿ ತಿಂತಾರೆ ಇದನ್ನು. ಜೊತೆ ಇಲ್ಲ ಅಂದರೆ ನೀವು ದೋಸೆ ಮಾಡ್ತಿರಲ್ಲ, ದೋಸೆಗೆ ಒಂದಿಟ್ಟು ಹಚ್ಕೊಂಡು ತುಪ್ಪ ಹಚ್ಕೊಂಡು ದೋಸೆ ಜೋಡಿ ತಿನ್ನೋಕ್ಕೂ ತುಂಬಾ ಚಲೋ ಆಕತ್ತಿದು. ನೋಡಿರಿ, ರೆಡಿ ಆಗೈತಿ. ಇದನ್ನು ನಾನೀಗ ಒಂದು ಬೌಲಿಗೆ ಸರ್ವ್ ಮಾಡ್ಕೋತೇನೆ ನೋಡ್ರಿ ಇದನ್ನು. ನೋಡ್ರಿ, ಬೆಳ್ಳುಳ್ಳಿ ಹಾಕಿದ್ರಿಂದ ಘಮ ಘಮ ಅಂಥೇಳಿ ಸ್ಮೆಲ್ ಬರತೈತಿ ನೋಡ್ರಿ. ನೋಡಿದ್ರನ ಬಾಯ ನೀರು ಬರ್ತೈತೆ ನೋಡ್ರಿ, ಅಷ್ಟು ಮಸ್ತ್ ಆಗೈತೆ ಖಾರ ನೋಡ್ರಿ ಇಲ್ಲೇ. ಹಾಗಾದರೆ ವೀಕ್ಷಕರೇ, ಈ ಸೂಪರ್ ಆಗಿರುವಂಥ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೇನೆ ರೀ. ಇಷ್ಟ ಆದರೆ ಸೊ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗಾದರೆ ನಮ್ಮ ನಿಮ್ಮ ಭೇಟಿ ಮತ್ತೊಂದು ಹೊಸ ರೆಸಿಪಿ ಜೊತೆ ರೀ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.